ನೂರ ಮೂವತ್ತ ಏಳನೇ ಶಿಕ್ಷಕರ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನದ ಶುಭಾಶಯಗಳನ್ನು ವೇದಿಕೆ ಮೇಲಿರ್ತಕ್ಕಂಥ.
ಸ್ನೇಹಿತರೇ ನಮಸ್ಕಾರ, C K media Karnataka YouTube ಚಾನಲ್ಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ಜಗಳೂರು ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಿಕ್ಷಕರ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ತುಂಬ ವಿಶೇಷವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವು ಅದ್ಧೂರಿ ಮೆರವಣಿಗೆ, ಪ್ರತಿಭಾ ಪುರಸ್ಕಾರ, ನಿವೃತ್ತ ಶಿಕ್ಷಕರಿಗೆ ಗೌರವದ ಸನ್ಮಾನ, ಸರ್ವರಿಗೂ ಸವಿಸವಿಯಾದ ಸಿಹಿ ಭೋಜನದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಯಿತು.
ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕ ನಿವೃತ್ತ ಶಿಕ್ಷಕ ಬಾಂಧವರು ದಯವಿಟ್ಟು ವೇದಿಕೆ ಎಡಭಾಗದಲ್ಲಿ ಕುಳಿತುಕೋಬೇಕಾಗಿ. ಸನ್ಮಾನಿತ ನಿವೃತ್ತ ಶಿಕ್ಷಕರು ಸಹ ತಮ್ಮ ಆಸನದಲ್ಲಿ ಆಸೀನರಾಗಿ ಸಭೆ ಮುಗಿಯುವವರೆಗೂ ಇದ್ದು ಸಭೆಯ ಒಂದು ಕಣ್ತುಂಬ್ಕೋಬೇಕಂತೇಳಿ ಎಲ್ಲ ನಿವೃತ್ತ ಶಿಕ್ಷಕರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾರೆ. ಅವರ ಕುಟುಂಬ ವರ್ಗಕ್ಕೂ ಸಹ. ಕೆಲವೇ ನಿಮಿಷಗಳಲ್ಲಿ ಮುಕ್ತಾಯ ಆಗುತ್ತೆ ಮಾನ್ಯ ಶಾಸಕರ ನುಡಿಯೊಂದಿಗೆ. ಹಾಗಾಗಿ ಎಲ್ಲ ಶಿಕ್ಷಕ ಬಾಂಧವರು.
ಒಬ್ಬ ನಿವೃತ್ತ ಪ್ರಾಂಶುಪಾಲರು ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೋಗ್ತಾರಂತೆ. ಯಾಕೆ ಹೋಗ್ತಾರಂತ ಹೇಳಿದ್ರೆ, ಅವರ ಮೊಮ್ಮಗನ ಫೀಸನ್ನ ಕಟ್ಟಕ್ಕೆ ಆಗದೇ ಇರೋ ಕಾರಣಕ್ಕೋಸ್ಕರ ಆ ಸಂಸ್ಥೆಯ ಮುಖ್ಯೋಪಾಧ್ಯಾಯರು, ನೀವು ಫೀಸ್ ಕಟ್ಟಿ, ಇಲ್ಲ ಅಂದ್ರೆ ನಾಳೆಯಿಂದ ತರಗತಿಗೆ ನೀವು ಬರೋ. ನೂರ ಮೂವತ್ತ ಏಳನೇ ಶಿಕ್ಷಕರ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನದ ಶುಭಾಶಯಗಳನ್ನು ವೇದಿಕೆ ಮೇಲಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿ ಹೇಳಕ್ ಬಯಸ್ತಾ ಇದ್ದೀನಿ.
ಇದರ ಅಗತ್ಯತೆ ಇತ್ತ? ಈ ರೀತಿ ಎಲ್ಲ ಪ್ರಶ್ನೆ ಮಾಡಿಕೊಂಡಾಗ ಖಂಡಿತ ಇದೆ. ಯಾಕಂತ ಹೇಳಿದ್ರೆ ಭಾರತ ದೇಶದಂತ ಜಗತ್ತಿನಲ್ಲಿನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ, ಜಗತ್ತಿನಲ್ಲಿ ಅನೇಕತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ದೇಶ. ಇವತ್ತು ನಾವೆಲ್ಲ ಒಂದು. ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ. ಇದು ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಬ್ಬರಿಗೂ, ಪ್ರಜೆಗೂ ಮೂಡಬೇಕಾದ್ರೆ ಅಲ್ಲಿ ಬೇಕಾಗಿರೋದು ಶಿಕ್ಷಣದ ಅಗತ್ಯ. ಬರೀ ಶಿಕ್ಷಣ ಅಲ್ಲ, ಸಂಸ್ಕಾರಯುಕ್ತವಾಗಿರ್ತಕ್ಕಂಥ ಶಿಕ್ಷಣ. ಸಂಸ್ಕಾರದ ಇಲ್ಲದ ಶಿಕ್ಷಣ ಬಲಪೇ ಇಲ್ಲದ ಕಂಬಗಳು. ಯಾಕೆ ಇವತ್ತು ಕುಟುಂಬಗಳು, ಯಾಕೆ ತಂದೆ ತಾಯಿಗಳು ಮಕ್ಕಳಿಂದ ದೂರ ಆಗಿ ಎಲ್ಲ ಇರ್ತದೆ, ಆದರೆ ಏನಿರಬೇಕು ಅದಿರೋದಿಲ್ಲ. ದೊಡ್ಡ ದೊಡ್ಡ ಮನೆ ಕಟ್ಸ್ಕೊಂಡಿರ್ತೀವಿ, ಮನೆ ನಮ್ದಿರಬಹುದು, ಮನೆ ಕೊಂಡ್ಕೋಬಹುದು, ನೆಮ್ಮದಿ ಕೊಂಡ್ಕೊಳಕ್ಕಾಗಲ್ಲ. ಹಾಸಿಗೆ ಕೊಂಡ್ಕೋಬಹುದು, ನಿದ್ದೆ ಕೊಂಡ್ಕೊಳಕ್ಕಾಗಲ್ಲ. ಪುಸ್ತಕ ಕೊಂಡ್ಕೋಬಹುದು, ವಿದ್ಯೆ ಕೊಂಡ್ಕೊಳಕ್ಕಾಗಲ್ಲ. ಇವೆಲ್ಲ ನಾವು ನೀವುಗಳು ಕೂತು ಚರ್ಚೆ ಮಾಡಬೇಕು.